ಮನದಿಂ ಮತ್ತೊಂದ ನೆನೆಯ ತನುವಿಂಗೆ ಔಷಧಗಳೆಂಬಿವನೊಲ್ಲೆಂ ಅನವರತ ಓಂ ನಮಃ ಶಿವಾಯ ಎನ್ನುತ್ತಿರ್ಪುದೇ ಎನಗೆ ಮಂತ್ರತಂತ್ರ ಔಷಧಂ ಎನಗಂ. ದಂಡನಾಯಕ ಭಕ್ತಿ ಭಂಡಾರಿ ಪ್ರಧಾನಮಂತ್ರಿ ಕೇಶಿರಾಜರ ಈ ಕಂದ ಪದ್ಯದಲ್ಲಿ ಮೂರು ವಾಕ್ಯಗಳಿದ್ದಾವೆ. ಅವರು ಈ ಕಂದ ಪದ್ಯ ಓಂ ನಮಃ ಶಿವಾಯ ಎನ್ನುವ ಮಹಾಮಂತ್ರ ಕಂದ ಪದ್ಯ, ಇದು 108ನೇ ಕಂದ ಪದ್ಯ. ಈ ಕಂದ ಪದ್ಯದಲ್ಲಿ ಮೂರು ವಾಕ್ಯಗಳಿವೆ. ಏನು ಈ ಕಂದ ಪದ್ಯದ ವಿವರಿಸುತ್ತಿದ್ದಾರೆ? ಮನದಿಂ ಮತ್ತೊಂದ ನೆನೆಯ, ನಾನು ಮನಸ್ಸಿನಲ್ಲಿ ಇನ್ನೊಂದನ್ನು ನೆನೆಯುವುದಿಲ್ಲ, ಮಹಾಮಂತ್ರವೊಂದನ್ನೇ ನೆನೆಯುತ್ತಿರುತ್ತೇನೆ. ತನುವಿಂಗೆ ಔಷಧಗಳೆಂಬಿವನೊಲ್ಲೆಂ, ನನಗೆ ಅನಾರೋಗ್ಯವೇನಾದರೂ ಬಂದರೆ ಯಾವುದೇ ಔಷಧಿಗಳನ್ನು ನಾನು ಸ್ವೀಕಾರ ಮಾಡುವುದಿಲ್ಲ. ಹಾಗಾದರೆ ಬಂದ ಅನಾರೋಗ್ಯವನ್ನು ದೂರ ಮಾಡಿ ಗುಣಮುಖರಾದ ಆರೋಗ್ಯವನ್ನು ಪಡೆದುಕೊಳ್ಳುವುದಾದರೂ ಹೇಗೆ? ಅದನ್ನು ಅವರು ಮೂರನೇ ವಾಕ್ಯದಲ್ಲಿ ವಿವರಿಸಿದ್ದಾರೆ. ಅನವರತ ಓಂ ನಮಃ ಶಿವಾಯ ಎನ್ನುತ್ತಿರ್ಪುದೇ ಎನಗೆ ಮಂತ್ರತಂತ್ರ ಔಷಧಂ ಎನಗಂ. ಅನವರತ, ಯಾವಾಗಲೂ ನನ್ನ ದಿನದ 24 ಗಂಟೆಯಲ್ಲಿಯೂ ಜಾಗ್ರತ್ ಸ್ವಪ್ನ ಸುಷುಪ್ತಿ ಈ ತ್ರಿವಿಧಾವಸ್ಥೆಯಲ್ಲಿಯೂ ನಾನು ಅನವರತ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ನೆನೆಯುವುದೇ ಮಂತ್ರ ತಂತ್ರ ಎನಗೆ ಇದೇ ಔಷಧ. ಎಂಥ ಅದ್ಭುತವಾದ ವಿಚಾರ ಸರಣಿ ದಂಡನಾಯಕ ಪ್ರಧಾನಮಂತ್ರಿ ಕೇಶಿರಾಜರ ಈ ಕಂದ ಪದ್ಯದಲ್ಲಿದೆ. ಈ ಕಂದ ಪದ್ಯವನ್ನು ಇನ್ನೊಮ್ಮೆ ನಿಮ್ಮ ಮುಂದೆ ಇಡ್ತೇನೆ, ಅದರ ವ್ಯಾಖ್ಯಾನವನ್ನು ಕೂಡ ಇನ್ನೊಮ್ಮೆ ನಿಮ್ಮ ಮುಂದೆ ವಿವರಿಸ್ತೇನೆ. ಯಾಕೆಂದರೆ ಈ ಕಂದ ಪದ್ಯದ ಮಹತ್ವ ಬಹಳ ವಿಸ್ತಾರವಾದದ್ದು ಮತ್ತು ವಿಶಾಲವಾದದ್ದು.
ಮನದಿಂ ಮತ್ತೊಂದ ನೆನೆಯೇ, ನನ್ನ ಮನಸ್ಸಿನಲ್ಲಿ ಮಹಾಮಂತ್ರವೊಂದನ್ನೇ ನೆನೆಯುತ್ತೇನೆ, ಬೇರೆ ಏನನ್ನು ನಾನು ನೆನೆಯುವುದಿಲ್ಲ. ತನುವಿಂಗೆ ಔಷಧಗಳೆಂಬಿವನೊಲ್ಲೆಂ, ನನ್ನ ದೇಹಾದಿಗಳಿಗೆ, ದೇಹ, ಮನಸ್ಸು, ಇಂದ್ರಿಯ ಇವುಗಳಿಗೆ ಯಾವುದೇ ರೀತಿಯ ಅನಾರೋಗ್ಯ ಬಂದರೆ ನಾನು ಯಾವುದೇ ಔಷಧಿಯನ್ನು ಸ್ವೀಕಾರ ಮಾಡುವುದಿಲ್ಲ. ಹಾಗಾದರೆ ಬಂದಿರುವ ಅನಾರೋಗ್ಯವನ್ನು ಗುಣ ಮಾಡಿಕೊಳ್ಳುವುದಾದರೂ ಹೇಗೆ? ಅವರು ಈ ಕಂದಪದ್ಯದ ಮೂರನೇ ವಾಕ್ಯದಲ್ಲಿ ವಿವರಿಸುತ್ತಾರೆ. ಅನವರತ ಓಂ ನಮಃ ಶಿವಾಯ ಎನ್ನುತ್ತಿರ್ಪುದೇ ಮಂತ್ರತಂತ್ರ ಎನಗೌಷಧಂ. ಅನವರತ, ಯಾವಾಗಲೂ, ಪ್ರತಿ ಸೆಕೆಂಡ್, ನಿಮಿಷ, ಗಂಟೆ, ಹಗಲು, ರಾತ್ರಿ, ನನಗೆ ಬಿಡುವಾದ ಎಲ್ಲ ವೇಳೆಯಲ್ಲಿಯೂ ಮಹಾಮಂತ್ರವಾದ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನೇ ನೆನೆಯುತ್ತೇನೆ. ಅದೇ ನನಗೆ ಮಂತ್ರ, ಅದೇ ನನಗೆ ಉಪಾಯ, ಅದೇ ನನಗೆ ಔಷಧ. ಹೀಗೆ ಇದು ಧ್ಯಾನ. ಈ ರೀತಿಯ ಧ್ಯಾನವನ್ನು ನಾವು ಸಿದ್ಧಿಸಿಕೊಂಡದ್ದೇ ಆದರೆ ದಂಡನಾಯಕ ಪ್ರಧಾನಮಂತ್ರಿಗಳು ಏನು ಪ್ರಧಾನಮಂತ್ರಿಗಳಾಗಿದ್ದಾರಲ್ಲ ಚಕ್ರವರ್ತಿಯಲ್ಲಿ 11, 12ನೇ ಶತಮಾನದಲ್ಲಿ, 11ನೇ ಶತಮಾನದ ಅಂತ್ಯಭಾಗ, 12ನೇ ಶತಮಾನದ ಆದ್ಯ ಭಾಗದಲ್ಲಿ ಅವರು ದಂಡನಾಯಕರಾಗಿ ಚಕ್ರವರ್ತಿಯಲ್ಲಿ ರಾಜ್ಯಭಾರವನ್ನು ಕಲ್ಯಾಣದಲ್ಲಿ ಮಾಡಿದ್ದಾರೆ. ಅವರು ಹಾಕಿಸಿರುವ ಶಾಸನ 1107 ಮತ್ತು 1132ರಲ್ಲಿ ಎರಡು ಶಾಸನಗಳು ಸಿಕ್ಕಿವೆ. ಚಾಲುಕ್ಯ ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ಇವರು ದಂಡನಾಯಕರಾಗಿದ್ದರು. ಇವರು ಬರೆದಿರುವ ಮಹಾಮಂತ್ರ ಓಂ ನಮಃ ಶಿವಾಯ ಕಂದಪದ್ಯದಲ್ಲಿ 110 ಕಂದಪದ್ಯಗಳಿವೆ. ಆ ಕಂದಪದ್ಯದ ಒಂದು ಕಂದಪದ್ಯದಲ್ಲಿ ಈ ವಿಚಾರವನ್ನು ಅವರು ಇಟ್ಟಿದ್ದಾರೆ. ಇದೇ ರೀತಿಯಾಗಿ ನಾವು ಅವರ ಮಾರ್ಗದಲ್ಲಿ ನಡೆದು ಧ್ಯಾನವನ್ನು ನಮ್ಮ ಬದುಕಿನಲ್ಲಿ ನಾವು ಸಿದ್ಧಿಸಿಕೊಂಡೆವಾದರೆ ನಾವು ಎಲ್ಲ ಅನಾರೋಗ್ಯಗಳಿಂದ ಮುಕ್ತರಾಗುತ್ತೇವೆ. ನಾವು ಜೀವನದಲ್ಲಿ ಸಕಲ ಸೌಭಾಗ್ಯ, ಆನಂದ, ಅತಿಶಯ ಸುಖ ಸಂತೋಷವನ್ನು, ದೈವಾನುಗ್ರಹವನ್ನು ನಾವು ಪಡೆದುಕೊಳ್ಳುತ್ತೇವೆ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.